ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲಾಗಿ ಸೂಪರಾಗಿ ಬ್ಯೂಟಿಫುಲ್ ಟೇಸ್ಟಾಗಿರುವ ಒಂದು ಬಿರಿಯಾನಿ ಹೇಳಿಕೊಡ್ತೀನಿ. ಇದು ಸ್ವಲ್ಪ ವೀಡಿಯೋ ದೊಡ್ಡದಿದೆ, ಸೆವೆನ್ ಮಿನಿಟ್ ಇದೆ. ಅದು ಯಾಕೆಂದರೆ ಬಿರಿಯಾನಿ ಪಟಪಟ ಅಂತ ಮಾಡುವಂತಹ ಬಿರಿಯಾನಿ ಸರಿಯಾಗಿ ಹೇಳಿಕೊಡಬೇಕು ಅಂತ ನಾನು ವೀಡಿಯೋನ ಸ್ವಲ್ಪ ದೊಡ್ಡದು ಮಾಡಿದೆ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಿಕೊಡಬೇಕು ಅಂತ. ಯಾವ ಥರ ಟೇಸ್ಟ್ ಇದೆ ಅಂದರೆ ಯಾವ ಹೋಟ್ಲಲ್ಲಿ ಸಿಗಲ್ಲ, ಅಷ್ಟು ಒಳ್ಳೆಯ ಟೇಸ್ಟ್ ಇದೆ ಈ ಬಿರಿಯಾನಿಗೆ. ಇಲ್ಲಿ ನಾನು ದಾವತ್ ಅಕ್ಕಿನ ತಗೊಂಡೆ. ದಾವತ್ ಅಕ್ಕಿ ತುಂಬ ಒಳ್ಳೆಯ ಅಕ್ಕಿ. ಅದರಲ್ಲಿ ಮೂರು ಕ್ವಾಲಿಟೀಸ್ ಬರುತ್ತೆ. ಒಂದು ಹತ್ತು ಐದು ರೂಪಾಯಿ ಅಷ್ಟೇ ವ್ಯತ್ಯಾಸ. ಒಂದು blue packet, orange ಪ್ಲಾ ಪ್ಯಾಕೆಟ್, ಗ್ರೀನ್ ಪ್ಯಾಕೆಟ್ ಬರುತ್ತೆ. ನಾನು ಬ್ಲೂ ಪ್ಯಾಕೆಟ್ ತಗೊಂಡೆ. ಅದು ಇನ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ ಕೆ ಜಿಗೆ. ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ಎರಡು ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ ಅಕ್ಕಿನ ನೀರಲ್ಲಿ ಹಾಕ್ತಾಯಿದ್ದೀನಿ. ಮೊದಲು ನಾನು ಚೆನ್ನಾಗಿ ನಾಲ್ಕು ಸಲ ತೊಳೆದು ಆಮೇಲೆ ಅದಕ್ಕೆ ನೀರು ಹಾಕಿ ಇಡ್ತೀನಿ. ಅಕ್ಕಿ ನೆನೆದ ಮೇಲೆ ತೊಳೆದರೆ ನಮ್ಮ ಬಾಸ್ಮತಿ ರೈಸ್ ಕಟ್ಟಾದ ಮೇಲೆ ಬಿರಿಯಾನಿ ಮಾಡಿದರೆ ಚೆನ್ನಾಗಿರಲ್ಲ, ಅಂದರೆ ಕಟ್ಟು ಕಟ್ಟಾಗಿ ಬರುತ್ತೆ. ಹಾಗಾಗಿ ನಾನು ಮೊದಲು ನಾಲ್ಕು ಸಲ ಚೆನ್ನಾಗಿ ತೊಳೆದ ನಂತರ ನೀರಲ್ಲಿ ಹಾಕಿಟ್ಟೆ ನಾನು. ಇವಾಗ ನಾವು ಚಿಕನ್ ಮಸಾಲೆಗೆ ಬೇಕಾದ ಐಟಮ್ಸ್ನೆಲ್ಲ ರೆಡಿ ಮಾಡೋಣ. ಇಲ್ಲಿ ನಾನು ಚಿಕನ್ ತೊಳೆದಿಟ್ಟಿದ್ದೀನಿ. ಇನ್ನು ಮೊದಲು ಚಿಕನ್ನ ನಾವು ಮಸಾಲೆ ಮಾಡಿ ರೆಡಿ ಮಾಡಿ ಇಟ್ಟರೆ ನಮಗೆ ಬಿರಿಯಾನಿ ಈಸಿಯಾಗಿ ಆಗುತ್ತೆ. ನಾನು ಇಲ್ಲಿ ಎರಡು ಬ್ಯಾಡಗಿ ಮೆಣಸು, ಆರು ಗುಂಟೂರು ಮೆಣಸಿನ್ಕಾಯಿ, ಒಂದೂವರೆ ಸ್ಪೂನ್ ಧನಿಯಾ ಬೀಜ, ಆಮೇಲೆ ಅರ್ಧ ಈರುಳ್ಳಿ, ನಾಲ್ಕೈದು ಹಸಿಮೆಣಸಿನಕಾಯಿ, ಒಂದು ಮೀಡಿಯಮ್ ಕಟ್ಟನ್ನು ಮುಕ್ಕಾಲರಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಈಗ ಭಾರಿ ರೇಟು, ಹಾಗಂತಲ್ಲ, ಇದು ಇಷ್ಟು ಹಾಕಿದ್ರೇ ಚೆನ್ನಾಗಿರೋದು. ಆಮೇಲೆ ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಒಂದು ಹಿಡಿ, ಹಿಡಿನೂ ಇಲ್ಲ, ಒಂದು ಸ್ವಲ್ಪ ತೆಂಗಿನ ತುರಿ ತಗೊಂಡು ಎಲ್ಲವನ್ನು ಚೆನ್ನಾಗಿ ರುಬ್ಬಿ ಇಟ್ಟೆ ನಾನಿವಾಗ. ಹುರಿದಿಟ್ಟ ಮೇಲೆ ರುಬ್ಬಿಟ್ಟಿದ್ದು. ಇವಾಗ ಒಂದು ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ ನಾನು. ಇವಾಗ ಇದಕ್ಕೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿದ ಮೇಲೆ ಅರಿಶಿನ ಪುಡಿ ಸ್ವಲ್ಪ ಹಾಕಿ ಇದು ಚೆನ್ನಾಗಿ ಬೇಯ್ತಾ ಇರುವಾಗ ಉಪ್ಪು ಹಾಕಬೇಕು. ಒಂದು ಐದು ನಿಮಿಷ ಹತ್ತು ನಿಮಿಷ ಹೀಗೆ ಬೇಯಬೇಕು. ಉಪ್ಪು ಚೆನ್ನಾಗಿ ಎಳಿಬೇಕು, ಇಲ್ಲಾಂದರೆ ಬಿರಿಯಾನಿ ಚಿಕನ್ ಚಪ್ಪೆ ಚಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ಈಗ ಮಸಾಲೆ ಸೇರಿಸಿ ಈ ಮಸಾ ಮಸಾಲೆಯಲ್ಲಿ ಚಿಕನ್ ಒಂದು ನೈಂಟಿ ಪರ್ಸೆಂಟಷ್ಟು ಭಾಗ ಬೇಯಬೇಕು. ಮಸಾಲೆ ಸೇರಿಸಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ ಉಪ್ಪು ಹಾಕಬೇಕು. ನೋಡಿ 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 ಉಪ್ಪು ಹಾಕಿ, ಯಾಕೆಂದರೆ ನಾವು ಅಲ್ಲಿ ಬಿರಿಯಾನಿ ರೈಸಿಗೆ ಉಪ್ಪು ಹಾಕಲಿಕ್ಕಿದೆ, ಇಲ್ಲಿ ಚಿಕನಿಗೆ ಹಾಕಿದ್ದೀವಿ, ಈಗ ಮಸಾಲೆ ಹಾಕಿದ್ದೀವಿ. ಇವಾಗ ಬಿರಿಯಾನಿ ರೈಸ್ ರೆಡಿ ಮಾಡೋಣ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ತುಪ್ಪ ತಗೊಂಡಿದ್ದೇನೆ. ತುಪ್ಪಕ್ಕೆ ತೆಂಗಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಸೂಟಾಗಲ್ಲ, ಹಾಗಾಗಿ ನಾನು ಒಂದೂವರೆ ಸ್ಪೂನು ತುಪ್ಪಕ್ಕೆ ಒಂದೂವರೆ ಸ್ಪೂನಷ್ಟು ನಾನು ರಿಫೈನ್ಡ್ ಆಯಿಲ್ ತಗೊಂಡಿದ್ದೇನೆ. ತುಪ್ಪ ಮತ್ತು ತೆಂಗಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಅಷ್ಟು ಸೂಟಾಗಿ ಬರಲ್ಲ. ಇವಾಗ ನಾನು ಮೀಡಿಯಮ್ ಗಾತ್ರದ ಒಂದು ಎರಡು ಈರುಳ್ಳಿ ಹಾಕಿದ್ದೀನಿ. ನಿಮಗೆ ಈರುಳ್ಳಿ ಕಮ್ಮಿ ಬೇಕಂದರೆ ಕಮ್ಮಿ ಹಾಕಿ. ಈಗ ನೋಡಿ, ಕೆಂಪು ಟೊಮೆಟೊ ಮತ್ತು ಹಸಿಮೆಣಸಿನಕಾಯಿ ಒಂದು ಐದಾರು ಹಾಕಿದೆ.
ಇವಾಗ ನಾವೆಲ್ಲ ಮಸಾಲೆ ಪುಡಿನ ಇದಕ್ಕೆ ಹಾಕಬೇಕು, ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿಯ ಪೇಸ್ಟ್ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕಿ, ಎಲ್ಲ ಅಳತೆ ನಾವು ಅಕ್ಕಿ ಹೇಗೆ ತಗೊಂಡಿದ್ದೀವಿ ಅಷ್ಟಷ್ಟೇ ಹಾಕಬೇಕು. ಇವಾಗ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ನಾನು ಮೊಸರು ಹಾಕಿದೆ. ಇವಾಗ ಬಿರಿಯಾನಿಗೆ ಬೇಕಾದ ಮಸಾಲೆ ಏಲಕ್ಕಿ, ಆಮೇಲೆ ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಒಂದೊಂದು ಹಾಕ್ತಾ ಬನ್ನಿ. ಪುಡಿಗಳಲ್ಲಿ ನಾನು ಜೀರಿಗೆ ಪುಡಿ ಎರಡು ಚಿಟಿಕೆ, ಆಮೇಲೆ ಕರಿಮೆಣಸು ಕಾಳು ಪುಡಿ ಎರಡು ಚಿಟಿಕೆ, ಅರಿಶಿನ ಒಂದು ಮುಕ್ಕಾಲು ಸ್ಪೂನು, ಒಣಮೆಣಸಿನ ಪುಡಿ ರೆಡ್ ಚಿಲ್ಲಿ ಪೌಡ್ರ್ ಅರ್ಧ ಸ್ಪೂನು, ಆಮೇಲೆ ಗರಂ ಮಸಾಲೆ ಬಂದು ಒಂದೆರಡು ಚಿಟಿಕೆ, ಚಿಕನ್ ಮಸಾಲೆ ಒಂದು ಕಾಲು ಸ್ಪೂನು, ಆಮೇಲೆ ಇವತ್ತು ನಾನು ಆಚಿದ ಬಿರಿಯಾನಿ ಮಸಾಲೆ ಕೂಡ ತಗೊಂಡೆ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಎಲ್ಲ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಚಿಕನ್ ಮಸಾಲೆ ಹಾಕಿದೆ ನಾನು ನೋಡಿ, ಒಂದು ಪ್ಯಾಕಿನ ಒಂದು ಕಾಲು ಭಾಗದಷ್ಟು ಹಾಕಿದೆ. ಆ ಕಡೆ ನಾವು ಬಿರಿಯಾನಿಗೆ ಬೇರೆ ಮಸಾಲೆ ರೆಡಿ ಮಾಡಿದ್ದೀವಿ, ಇದು ಟೇಸ್ಟಿಗೆ ಅಷ್ಟೇ ಹಾಕಿದೆ ನಾನು. ಈ ಮೂರು ಗ್ಲಾಸ್ ಅಕ್ಕಿಗೆ ನಾನು ಮೂರು ಗ್ಲಾಸೂ ಹಾಕಿಲ್ಲ, ಎರಡು ಮುಕ್ಕಾಲು ಗ್ಲಾಸ್ ಅಷ್ಟೇ, ಎರಡು ಮುಕ್ಕಾಲು ಗ್ಲಾಸ್ ಅಕ್ಕಿದ್ದಿದ್ದು ಅಷ್ಟೇ ನೀರು ಹಾಕಿದೆ. ಯಾಕಂದರೆ ಆ ಕಡೆ ನಮಗೆ ಚಿಕನ್ ಮಸಾಲೆಯಲ್ಲಿ ಕೂಡ ನೀರಿದೆ, ಆಮೇಲೆ ಟೊಮೆಟೊ ನೀರು ಬಿಟ್ಕೊಳ್ಳುತ್ತೆ, ಉಪ್ಪು ನೀರು ಬಿಟ್ಕೊಳ್ಳುತ್ತೆ, ಇದೆಲ್ಲ ನಾವು ನೋಡಬೇಕು ಇದೆಲ್ಲ. ಆಮೇಲೆ ಎಷ್ಟು ನಾವು ಸೋಸಿದ್ರೂ ಅಕ್ಕಿಯಲ್ಲಿ ಸ್ವಲ್ಪ ನೀರಿದ್ದೇ ಇರುತ್ತೆ. ಇವಾಗ ನಾವು ತೊಳೆದಿಟ್ಟು ನೀರಲ್ಲಿ ಹಾಕಿದ ಅಕ್ಕಿನ ಸೋಸಿ ತೆಗಿಬೇಕು. ಈಗ ಬಿರಿಯಾನಿ ಬಿರಿಯಾನಿದು ನೀರು ಕುದಿಯುವಾಗ ಈ ಅಕ್ಕಿನ ಹಾಕಬೇಕು. ಈ ಕಡೆ ನೋಡಿ ಚಿಕನ್ ಮಸಾಲೆ, ಬಿರಿಯಾನಿದು ಚಿಕನ್ ಮಸಾಲೆ ರೆಡಿ ಆಗ್ತಾಯಿದೆ. ಅಷ್ಟೊತ್ತಿಗೆ ನೋಡಿ ನಮ್ಮ ನೀರು ಕೂಡ ಕುದೀತಾ ಇದೆ. ಇವಾಗ ಸೋಸಿಟ್ಟ ಅಕ್ಕಿನ ಇದಕ್ಕೆ ಹಾಕಿ, ಆಲ್ರೆಡಿ ಉಪ್ಪೆಲ್ಲ ನಾನು ಹಾಕಿದ್ದೀನಿ. ಆ ಕಡೆ ಚಿಕನ್ ಮಸಾಲೆಯಲ್ಲಿ ಉಪ್ಪಿದೆ, ಇನ್ನು ಉಪ್ಪು ಹಾಕಬೇಕಾದ ಅಗತ್ಯ ಇಲ್ಲ. ಇವಾಗ ಅಕ್ಕಿನ ಹಾಕಿ ಇವಾಗ ನೀವು ಸಿಮ್ಮಲ್ಲಿಡಬೇಕು. ಫ್ಲೇಮನ್ನು ಸಣ್ಣದಾಗಿ ಇಟ್ಟು ಮುಚ್ಚಿಟ್ಕೊಂಡು ಬೇಯಿಸಿ ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು. ನೋಡಿ, ಒಂದು ಅರ್ಧ ಭಾಗದಷ್ಟು ಬೆಂದಾಗ ಅಲ್ಲಿ ಒಂದು ತೊಂಬತ್ತು ಪರ್ಸೆಂಟ್ ಚಿಕನ್ ಬೇಯಬೇಕು. ಇವಾಗ ನೋಡಿ ಇದರ ನೀರೆಲ್ಲ ಬತ್ತಿ ಹೋಗಿದೆ, ಈಗ ಅರ್ಧ ಬೆಂದಿದೆ, ಅಲ್ಲಿ ಚಿಕನ್ ನೈಂಟಿ ಪರ್ಸೆಂಟ್ ಬೆಂದಿದೆ. ಈ ಎರಡನ್ನು ಇವಾಗ ನಾನು ಮಿಕ್ಸ್ ಮಾಡಿದೆ ನೋಡಿ. ಮಿಕ್ಸ್ ಮಾಡಿ ಮತ್ತೆ ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿಡಬೇಕು. ಯಾವ ಥರ ಎಷ್ಟು ಸೂಪರಾದ ಗರಿ ಗರಿಯಾದ ಬಿರಿಯಾನಿ ರೆಡಿಯಾಗುತ್ತೆ ನೋಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಹೀಗೆ ಸಣ್ಣ ಉರಿಯಲ್ಲಿಟ್ಟು ಇಟ್ಟು ಮುಚ್ಚಿಡಿ. ನಿಮಗೆ ಬೇಕಂದರೆ ಗೋಡಂಬಿ ಅದು ಇದೆಲ್ಲ ಹಾಕ್ಬೋದು, ನಾನು ಹೆವಿ ಆಗುತ್ತೆ ಅಂದ್ಬಿಟ್ಟು ಹಾಕಲಿಲ್ಲ ನಾನು. ಇವಾಗ ಒಂದು ಬಾಣಲಿ ತಗೊಂಡು ಒಂದು ಈರುಳ್ಳಿನ ಕೆಂಪಗೆ ಕಾಯಿಸಿ, ಬಿರಿಯಾನಿಯಲ್ಲಿ ರೆಡಿಯಾಗಿದೆ. ಅಲ್ಲಿ ಬಿರಿಯಾನಿ ರೆಡಿಯಾಗುವಾಗ ಕೊನೆಯಲ್ಲಿ ನಾವು ಈ ಈರುಳ್ಳಿನ ಕೆಂಪಾಗಿ ಈ ಥರ ಈ ಕೆಂಪು ಬಣ್ಣಕ್ಕೆ ತಿರುಗಬೇಕು. ಇವಾಗ ಅದಕ್ಕೆ ಮಿಕ್ಸ್ ಮಾಡಿದರೆ ಸೂಪರಾದ ಬಿರಿಯಾನಿ ರೆಡಿಯಾಗುತ್ತೆ. ಎಲ್ಲರೂ ದಯವಿಟ್ಟು ಮನೆಯಲ್ಲಿ ಮಾಡಿ. ಇದು ವಿಡಿಯೋ ಸ್ವಲ್ಪ ದೊಡ್ಡದು ಅಂತ ಅನಿಸ್ಬೋದು, ಆದರೆ ಬಿರಿಯಾನಿ ಪಟಪಟ ಅಂತ ಆಗುತ್ತೆ. ಒಂದು ನಿಮಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ನಿಮಿಷಕ್ಕೆಲ್ಲ ಆಗಿಬಿಡುತ್ತೆ ಇದು. ಯಾವತ್ತು ಬಿರಿಯಾನಿಗಿರುವ ಐಟಮ್ಸ್ ಏನೇ ಆಗಲಿ, ಚಿಕನ್ ಆಗಲಿ ಅಕ್ಕಿ ಆಗಲಿ, ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಹೋಗಬೇಡಿ, ಹೀಗೆ ಬೇಯಿಸಿ ಎಷ್ಟು ಸೂಪರಾಗಿ ಸಿಮ್ಮಲ್ಲಿಟ್ಟೆ ನಾವು ಮಾಡ್ಬೋದು. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿ ಜಾಸ್ತಿ ತುಪ್ಪ, ಜಾಸ್ತಿ ಎಣ್ಣೆ ಯಾವುದು ಕೂಡ ಇಲ್ಲ, ಎಲ್ಲ ಮಿತವಾಗಿ ಬಳಸಿದ್ದೀನಿ. ಮಸಾಲೆ ಕೂಡ ಅಷ್ಟೇ, ಮುಖ ಸಿಡಿಸುವಷ್ಟಿಲ್ಲ. Tata, bye, see you, take care.